Lakkundi ಯಲ್ಲಿನ ಉತ್ಖನನ ಕಾರ್ಯ 11ನೇ ದಿನಕ್ಕೆ ಕಾಲಿಟ್ಟಿದೆ. ಆದರೆ ಉತ್ಖನನ ನಡೆಸ್ತಾ ಇರೋ ಕಾರ್ಮಿಕರ ಗೋಳು ಕೇಳೋರೇ ಇಲ್ಲದಂತಾಗಿದೆ. ಒಂದ್ ಕಡೆ ಅಪಾಯ, ಮತ್ತೊಂದ್ ಕಡೆ ಸಂಬಳಕ್ಕಾಗಿ ಪರದಾಟ. ಹಾಗಿದ್ರೆ 11 ದಿನದಿಂದಲೂ ಕೂಲಿ ಕಾರ್ಮಿಕರ ವೇತನವನ್ನೇ ಕೊಟ್ಟಿಲ್ವಾ? ಈ ಕುರಿತ ವರದಿ ನಿಮ್ಮ ಮುಂದೆ.
ಐತಿಹಾಸಿಕ Lakkundi ಗ್ರಾಮದಲ್ಲಿ ಉತ್ಖನನ ಕಾರ್ಯ 11 ದಿನ ಕಳೆದರೂ ಕೂಲಿ ಕಾರ್ಮಿಕರಿಗೆ ಸಿಕ್ಕಿಲ್ವಾ ವೇತನ? ಐತಿಹಾಸಿಕ Lakkundi ಯಲ್ಲಿ 11ನೇ ದಿನದ ಉತ್ಖನನ ಕಾರ್ಯ ಮುಕ್ತಾಯವಾಗಿದೆ. ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಪ್ರಾಚ್ಯಾವಶೇಷಗಳು ಪತ್ತೆಯಾಗಿದ್ದು ಇತಿಹಾಸದ ಹೊಸ ಹೊಸ ಆಯಾಮಗಳು ಬೆಳಕಿಗೆ ಬರ್ತಾ ಇವೆ. ಆದರೆ ಉತ್ಖನನ ಕಾರ್ಯದಲ್ಲಿ ಭಾಗಿಯಾದಂತಹ ಕಾರ್ಮಿಕರಿಗೆ 11 ದಿನ ಕಳೆದರೂ ಕೂಡ ವೇತನ ಮಾತ್ರ ನೀಡಿಲ್ಲವೆಂಬ ಗಂಭೀರ ಆರೋಪ ಕೇಳಿ ಬಂದಿರುವಂತದ್ದು. ಹೌದು, ಉತ್ಖನನದಲ್ಲಿ ಭಾಗಿಯಾಗಿರುವಂತಹ ಕಾರ್ಮಿಕರಿಗೆ ಒಂದಿಲ್ಲ ಒಂದು ಸಮಸ್ಯೆ ಎದುರಾಗ್ತಾ ಇದೆ. ನಿನ್ನೆ ಬಿರುಕು ಬಿಟ್ಟಂತಹ ಅಪಾಯಕಾರಿ ಸ್ಥಳದಲ್ಲೇ ಕಾರ್ಮಿಕರು ಕೆಲಸ ಮಾಡ್ತಿದ್ರು. ಈ ಬಗ್ಗೆ republic kannada ವರದಿ ಮಾಡಿತ್ತು. ಇದೀಗ 4 ಬಾಕ್ಸ್ಗಳನ್ನು ತೆರವುಗೊಳಿಸಿ 10x10 ಅಳತೆಯ ಒಂದೇ ಬಾಕ್ಸ್ನಲ್ಲಿ ಉತ್ಖನನ ಮಾಡಲಾಗ್ತಾ ಇದೆ. ತಳಭಾಗದ ಮಣ್ಣು ತೆಗೆಯುವುದನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿ ಗೋಡೆಗಳ ಮಣ್ಣು ತೆರವುಗೊಳಿಸುವ ಕಾರ್ಯ ನಡೀತಾ ಇದೆ. ಆದರೆ ಈಗ ಕಳೆದ 11 ದಿನಗಳಿಂದ ಕೂಲಿ ಕಾರ್ಮಿಕರಿಗೆ ವೇತನ ಆಗಿಲ್ಲ ಎಂಬುದು ಮತ್ತಷ್ಟು ಆಕ್ರೋಶಕ್ಕೆ ಕಾರಣವಾಗಿದೆ.
ಐತಿಹಾಸಿಕ Lakkundi ಗ್ರಾಮದಲ್ಲಿ ಕಳೆದ 11 ದಿನಗಳಿಂದ ಉತ್ಖನನ ಕಾರ್ಯ ನಡೀತಾ ಇದೆ. Gadag ತಾಲೂಕಿನ Lakkundi ಗ್ರಾಮದ ಕೋಟೆ ವೀರಭದ್ರೇಶ್ವರ ದೇವಸ್ಥಾನ ಮುಂಭಾಗದಲ್ಲಿ ಇಲ್ಲಿ ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಏನು ಇವಾಗ ಉತ್ಖನನ ಕಾರ್ಯ ನಡೀತಾ ಇರುವಂಥದ್ದು. ಆದರೆ ಇವಾಗ ಕಳೆದ 11 ದಿನಗಳಿಂದಲೂ ಕೂಡ ಇಲ್ಲಿ ಕೂಲಿ ಕಾರ್ಮಿಕರು ಪ್ರತಿನಿತ್ಯ ಬೆಳಗ್ಗೆ 8ರಿಂದ ಸಂಜೆ 5 ಗಂಟೆವರೆಗೂ ಕೂಡ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಬಿಸಿಲಿನಲ್ಲಿ ಕೂಡ. ಆದರೆ ಈವರೆಗೂ ಕೂಡ ಅವರ ವೇತನ ಆಗಿಲ್ಲ. ಹೀಗಾಗಿ ಕೂಲಿ ಕಾರ್ಮಿಕರು ಕೂಡ ಸಾಕಷ್ಟು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. 374 ರೂಪಾಯಿ ಮಾತ್ರ ನೀಡ್ತಾ ಇದ್ರು, ನಮಗೆ ಹೆಚ್ಚಿನ ವೇತನ ಕೊಡಬೇಕಂತೇಳಿ ಕೂಡ ಈ ಹಿಂದೆನೂ ಕೂಡ ಹೇಳಿದ್ರು. ಆದರೆ ಇವಾಗ 11 ದಿನ ಕಳೆದರೂ ಕೂಡ ಅವರಿಗೆ ವೇತನ ಆಗಿಲ್ಲ. ಇದು ಏನು ಕೂಲಿ ಕಾರ್ಮಿಕರ ಅಸಮಾಧಾನಕ್ಕೆ ಕೂಡ ಕಾರಣವಾಗಿದೆ.
ಬಿಸಿಲು ಧೂಳಿನ ನಡುವೆ ನಿರಂತರವಾಗಿ ದುಡಿದರೂ ಕೂಡ ವೇತನ ಪಾವತಿಗೆ ವಿಳಂಬ ಮಾಡಲಾಗ್ತಾ ಇದೆ. ಹೀಗಾಗಿ ಕಾರ್ಮಿಕರು ತೀವ್ರ ಅಸಮಾಧಾನವನ್ನು ಹೊರಹಾಕ್ತಿದ್ದಾರೆ. ಕಾರ್ಮಿಕರಿಗೆ ತಕ್ಷಣವೇ ವೇತನ ಪಾವತಿಸಬೇಕೆಂದು Lakkundi ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
Lakkundi ಉತ್ಖನನ ನಡೆದ 11 ದಿವಸ ಆತು. ಪಾಪ ಬಡ್ರು 11 ದಿನದೊಳಗೆ ಇನ್ನೂ ಪಗಾರ ಕೊಟ್ಟಿಲ್ಲ ಅವ್ರಿಗೆ. ಅವ್ರಿಗೆ ಕೊಡೋದು 8 ತಾಸು ದುಡಿತಾರೆ ಅವರು. ಮುಂಜಾನೆ 8 ಗಂಟೆಗೆ ಬಂದು ಸಾಯಂಕಾಲ 5 ಗಂಟೆ ತನಕ ಮಾಡ್ತಾರೆ. ಅವ್ರಿಗೆ 340 360 ಸಾಲಂಗಿಲ್ಲ. ಯಾಕಂದ್ರೆ ಇದು 25 ಲಕ್ಷ ಸ್ಯಾಂಕ್ಷನ್ ಆಗೈತಿ. ಅವ್ರಿಗೆ ಯೋಗ್ಯ 1,000 ರೂಪಾಯಿ ತನಕ ಕೊಡಕ್ಕೆ ಅಡ್ಡಿಲ್ಲ.
ರಿಪಬ್ಲಿಕ್ ವರದಿ ಬೆನ್ನಲ್ಲೇ ಅಧಿಕಾರಿಗಳು ದೌಡು.
republic kannada ವರದಿ ಬೆನ್ನಲ್ಲೇ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ನಾಳೆಯೇ ಉತ್ಖನನದಲ್ಲಿ ಭಾಗಿಯಾದ ಕಾರ್ಮಿಕರಿಗೆ ಸಂಬಳ ನೀಡುವುದಾಗಿ Lakkundi ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತ ಶರಣು ಗೋಗೇರಿ ಭರವಸೆ ನೀಡಿದ್ದಾರೆ.
ಕಾರ್ಮಿಕ ಇಲಾಖೆ ಪ್ರಕಾರ ದಿನಗೂಲಿ ನೌಕರಿಗೆ, ಅನ್ಸ್ಕಿಲ್ಡ್ ಲೇಬರ್ಗೆ 538 ಗ್ರಾಮೀಣ ಪ್ರದೇಶದಲ್ಲಿ ಪಾವತಿಸಬೇಕು ಅಂತ ಇದೆ. ಅದರ ಪ್ರಕಾರ ನಾವು ಗೌರವಪೂರ್ವಕವಾಗಿ ಎಲ್ಲ ಕಾರ್ಮಿಕರಿಗೂ ಸಹಿತವಾಗಿ ವೇತನವನ್ನು ಪಾವತಿಸ್ತೇವೆ.
ಕೊನೆಗೂ ರಿಪಬ್ಲಿಕ್ ಕನ್ನಡದ ವರದಿ ಅಧಿಕಾರಿಗಳ ಕಣ್ತೆರೆಸಿದ್ದು ಕಾರ್ಮಿಕರ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ. ಮಂಜು ಪತ್ತಾರ್, republic Kannada, Gadag.
ಲಕ್ಕುಂಡಿಯಲ್ಲಿನ ಉತ್ಖನನ ಕಾರ್ಯ 11ನೇ ದಿನಕ್ಕೆ ಕಾಲಿಟ್ಟಿದೆ. ಆದರೆ ಉತ್ಖನನ ನಡೆಸ್ತಾ ಇರೋ ಕಾರ್ಮಿಕರ ಗೋಳು ಕೇಳೋರೇ ಇಲ್ಲದಂತಾಗಿದೆ. ಒಂದ್ ಕಡೆ ಅಪಾಯ, ಮತ್ತೊಂದ್ ಕಡೆ ಸಂಬಳಕ್ಕಾಗಿ ಪರದಾಟ. ಹಾಗಿದ್ರೆ 11 ದಿನದಿಂದಲೂ ಕೂಲಿ ಕಾರ್ಮಿಕರ ವೇತನವನ್ನೇ ಕೊಟ್ಟಿಲ್ವಾ? ಈ ಕುರಿತ ವರದಿ ನಿಮ್ಮ ಮುಂದೆ.
ಐತಿಹಾಸಿಕ Lakkundi ಗ್ರಾಮದಲ್ಲಿ ಉತ್ಖನನ ಕಾರ್ಯ 11 ದಿನ ಕಳೆದರೂ ಕೂಲಿ ಕಾರ್ಮಿಕರಿಗೆ ಸಿಕ್ಕಿಲ್ವಾ ವೇತನ? ಐತಿಹಾಸಿಕ ಲಕ್ಕುಂಡಿಯಲ್ಲಿ 11ನೇ ದಿನದ ಉತ್ಖನನ ಕಾರ್ಯ ಮುಕ್ತಾಯವಾಗಿದೆ. ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಪ್ರಾಚ್ಯಾವಶೇಷಗಳು ಪತ್ತೆಯಾಗಿದ್ದು ಇತಿಹಾಸದ ಹೊಸ ಹೊಸ ಆಯಾಮಗಳು ಬೆಳಕಿಗೆ ಬರ್ತಾ ಇವೆ. ಆದರೆ ಉತ್ಖನನ ಕಾರ್ಯದಲ್ಲಿ ಭಾಗಿಯಾದಂತಹ ಕಾರ್ಮಿಕರಿಗೆ 11 ದಿನ ಕಳೆದರೂ ಕೂಡ ವೇತನ ಮಾತ್ರ ನೀಡಿಲ್ಲವೆಂಬ ಗಂಭೀರ ಆರೋಪ ಕೇಳಿ ಬಂದಿರುವಂತದ್ದು. ಹೌದು, ಉತ್ಖನನದಲ್ಲಿ ಭಾಗಿಯಾಗಿರುವಂತಹ ಕಾರ್ಮಿಕರಿಗೆ ಒಂದಲ್ಲ ಒಂದು ಸಮಸ್ಯೆ ಎದುರಾಗ್ತಾ ಇದೆ. ನಿನ್ನೆ ಬಿರುಕು ಬಿಟ್ಟಂತಹ ಅಪಾಯಕಾರಿ ಸ್ಥಳದಲ್ಲೇ ಕಾರ್ಮಿಕರು ಕೆಲಸ ಮಾಡ್ತಿದ್ರು. ಈ ಬಗ್ಗೆ republic kannada ವರದಿ ಮಾಡಿತ್ತು. ಇದೀಗ 4 ಬಾಕ್ಸ್ಗಳನ್ನು ತೆರವುಗೊಳಿಸಿ 10x10 ಅಳತೆಯ ಒಂದೇ ಬಾಕ್ಸ್ನಲ್ಲಿ ಉತ್ಖನನ ಮಾಡಲಾಗ್ತಾ ಇದೆ. ತಳಭಾಗದ ಮಣ್ಣು ತೆಗೆಯುವುದನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿ ಗೋಡೆಗಳ ಮಣ್ಣು ತೆರವುಗೊಳಿಸುವ ಕಾರ್ಯ ನಡೀತಾ ಇದೆ. ಆದರೆ ಈಗ ಕಳೆದ 11 ದಿನಗಳಿಂದ ಕೂಲಿ ಕಾರ್ಮಿಕರಿಗೆ ವೇತನ ಆಗಿಲ್ಲ ಎಂಬುದು ಮತ್ತಷ್ಟು ಆಕ್ರೋಶಕ್ಕೆ ಕಾರಣವಾಗಿದೆ.
ಐತಿಹಾಸಿಕ Lakkundi ಗ್ರಾಮದಲ್ಲಿ ಕಳೆದ 11 ದಿನಗಳಿಂದ ಉತ್ಖನನ ಕಾರ್ಯ ನಡೀತಾ ಇದೆ. Gadag ತಾಲೂಕಿನ Lakkundi ಗ್ರಾಮದ ಕೋಟೆ ವೀರಭದ್ರೇಶ್ವರ ದೇವಸ್ಥಾನ ಮುಂಭಾಗದಲ್ಲಿ ಇಲ್ಲಿ ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಏನು ಇವಾಗ ಉತ್ಖನನ ಕಾರ್ಯ ನಡೀತಾ ಇರುವಂಥದ್ದು. ಆದರೆ ಇವಾಗ ಕಳೆದ 11 ದಿನಗಳಿಂದಲೂ ಕೂಡ ಇಲ್ಲಿ ಕೂಲಿ ಕಾರ್ಮಿಕರು ಪ್ರತಿನಿತ್ಯ ಬೆಳಗ್ಗೆ 8ರಿಂದ ಸಂಜೆ 5 ಗಂಟೆವರೆಗೂ ಕೂಡ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಬಿಸಿಲಿನಲ್ಲಿ ಕೂಡ. ಆದರೆ ಈವರೆಗೂ ಕೂಡ ಅವರ ವೇತನ ಆಗಿಲ್ಲ. ಹೀಗಾಗಿ ಕೂಲಿ ಕಾರ್ಮಿಕರು ಕೂಡ ಸಾಕಷ್ಟು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. 374 ರೂಪಾಯಿ ಮಾತ್ರ ನೀಡ್ತಾ ಇದ್ರು, ನಮಗೆ ಹೆಚ್ಚಿನ ವೇತನ ಕೊಡಬೇಕಂತೇಳಿ ಕೂಡ ಈ ಹಿಂದೆನೂ ಕೂಡ ಹೇಳಿದ್ರು. ಆದರೆ ಇವಾಗ 11 ದಿನ ಕಳೆದರೂ ಕೂಡ ಅವರಿಗೆ ವೇತನ ಆಗಿಲ್ಲ. ಇದು ಏನು ಕೂಲಿ ಕಾರ್ಮಿಕರ ಅಸಮಾಧಾನಕ್ಕೆ ಕೂಡ ಕಾರಣವಾಗಿದೆ.
ಬಿಸಿಲು ಧೂಳಿನ ನಡುವೆ ನಿರಂತರವಾಗಿ ದುಡಿದರೂ ಕೂಡ ವೇತನ ಪಾವತಿಗೆ ವಿಳಂಬ ಮಾಡಲಾಗ್ತಾ ಇದೆ. ಹೀಗಾಗಿ ಕಾರ್ಮಿಕರು ತೀವ್ರ ಅಸಮಾಧಾನವನ್ನು ಹೊರಹಾಕ್ತಿದ್ದಾರೆ. ಕಾರ್ಮಿಕರಿಗೆ ತಕ್ಷಣವೇ ವೇತನ ಪಾವತಿಸಬೇಕೆಂದು Lakkundi ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
Lakkundi ಉತ್ಖನನ ನಡೆದ 11 ದಿವಸ ಆತು. ಪಾಪ ಬಡ್ರು 11 ದಿನದೊಳಗೆ ಇನ್ನೂ ಪಗಾರ ಕೊಟ್ಟಿಲ್ಲ ಅವ್ರಿಗೆ. ಅವ್ರಿಗೆ ಕೊಡೋದು 8 ತಾಸು ದುಡಿತಾರೆ ಅವರು. ಮುಂಜಾನೆ 8 ಗಂಟೆಗೆ ಬಂದು ಸಾಯಂಕಾಲ 5 ಗಂಟೆ ತನಕ ಮಾಡ್ತಾರೆ.
ಅವ್ರಿಗೆ 340 360 ಸಾಲಂಗಿಲ್ಲ. ಯಾಕಂದ್ರೆ ಇದು 25 ಲಕ್ಷ ಸ್ಯಾಂಕ್ಷನ್ ಆಗೈತಿ. ಅವ್ರಿಗೆ ಯೋಗ್ಯ ಆಯ್ತಪ್ಪ 1000 ರೂಪಾಯಿ ತನಕ ಕೊಡಕ್ಕೆ ಅಡ್ಡಿಲ್ಲ.
ರಿಪಬ್ಲಿಕ್ ವರದಿ ಬೆನ್ನಲ್ಲೇ ಅಧಿಕಾರಿಗಳು ದೌಡು. republic kannada ವರದಿ ಬೆನ್ನಲ್ಲೇ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ನಾಳೆಯೇ ಉತ್ಖನನದಲ್ಲಿ ಭಾಗಿಯಾದ ಕಾರ್ಮಿಕರಿಗೆ ಸಂಬಳ ನೀಡುವುದಾಗಿ Lakkundi ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತ ಶರಣು ಗೋಗೇರಿ ಭರವಸೆ ನೀಡಿದ್ದಾರೆ.
ಕಾರ್ಮಿಕ ಇಲಾಖೆ ಪ್ರಕಾರ ದಿನಗೂಲಿ ನೌಕರಿಗೆ, ಅನ್ಸ್ಕಿಲ್ಡ್ ಲೇಬರ್ಗೆ 538 ಗ್ರಾಮೀಣ ಪ್ರದೇಶದಲ್ಲಿ ಪಾವತಿಸಬೇಕು ಅಂತ ಇದೆ. ಅದರ ಪ್ರಕಾರ ನಾವು ಗೌರವಪೂರ್ವಕವಾಗಿ ಎಲ್ಲ ಕಾರ್ಮಿಕರಿಗೂ ಸಹಿತವಾಗಿ ವೇತನವನ್ನು ಪಾವತಿಸ್ತೇವೆ.
ಕೊನೆಗೂ ರಿಪಬ್ಲಿಕ್ ಕನ್ನಡದ ವರದಿ ಅಧಿಕಾರಿಗಳ ಕಣ್ತೆರೆಸಿದ್ದು ಕಾರ್ಮಿಕರ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ. ಮಂಜು ಪತ್ತಾರ್, republic Kannada, Gadag.
ಲಕ್ಕುಂಡಿಯಲ್ಲಿನ ಉತ್ಖನನ ಕಾರ್ಯ 11ನೇ ದಿನಕ್ಕೆ ಕಾಲಿಟ್ಟಿದೆ. ಆದರೆ ಉತ್ಖನನ ನಡೆಸ್ತಾ ಇರೋ ಕಾರ್ಮಿಕರ ಗೋಳು ಕೇಳೋರೇ ಇಲ್ಲದಂತಾಗಿದೆ. ಒಂದ್ ಕಡೆ ಅಪಾಯ, ಮತ್ತೊಂದ್ ಕಡೆ ಸಂಬಳಕ್ಕಾಗಿ ಪರದಾಟ. ಹಾಗಿದ್ರೆ 11 ದಿನದಿಂದಲೂ ಕೂಲಿ ಕಾರ್ಮಿಕರ ವೇತನವನ್ನೇ ಕೊಟ್ಟಿಲ್ವಾ? ಈ ಕುರಿತ ವರದಿ ನಿಮ್ಮ ಮುಂದೆ.
ಐತಿಹಾಸಿಕ Lakkundi ಗ್ರಾಮದಲ್ಲಿ ಉತ್ಖನನ ಕಾರ್ಯ 11 ದಿನ ಕಳೆದರೂ ಕೂಲಿ ಕಾರ್ಮಿಕರಿಗೆ ಸಿಕ್ಕಿಲ್ವಾ ವೇತನ? ಐತಿಹಾಸಿಕ ಲಕ್ಕುಂಡಿಯಲ್ಲಿ 11ನೇ ದಿನದ ಉತ್ಖನನ ಕಾರ್ಯ ಮುಕ್ತಾಯವಾಗಿದೆ. ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಪ್ರಾಚ್ಯಾವಶೇಷಗಳು ಪತ್ತೆಯಾಗಿದ್ದು ಇತಿಹಾಸದ ಹೊಸ ಹೊಸ ಆಯಾಮಗಳು ಬೆಳಕಿಗೆ ಬರ್ತಾ ಇವೆ. ಆದರೆ ಉತ್ಖನನ ಕಾರ್ಯದಲ್ಲಿ ಭಾಗಿಯಾದಂತಹ ಕಾರ್ಮಿಕರಿಗೆ 11 ದಿನ ಕಳೆದರೂ ಕೂಡ ವೇತನ ಮಾತ್ರ ನೀಡಿಲ್ಲವೆಂಬ ಗಂಭೀರ ಆರೋಪ ಕೇಳಿ ಬಂದಿರುವಂತದ್ದು. ಹೌದು, ಉತ್ಖನನದಲ್ಲಿ ಭಾಗಿಯಾಗಿರುವಂತಹ ಕಾರ್ಮಿಕರಿಗೆ ಒಂದಲ್ಲ ಒಂದು ಸಮಸ್ಯೆ ಎದುರಾಗ್ತಾ ಇದೆ. ನಿನ್ನೆ ಬಿರುಕು ಬಿಟ್ಟಂತಹ ಅಪಾಯಕಾರಿ ಸ್ಥಳದಲ್ಲೇ ಕಾರ್ಮಿಕರು ಕೆಲಸ ಮಾಡ್ತಿದ್ರು. ಈ ಬಗ್ಗೆ republic kannada ವರದಿ ಮಾಡಿತ್ತು. ಇದೀಗ 4 ಬಾಕ್ಸ್ಗಳನ್ನು ತೆರವುಗೊಳಿಸಿ 10x10 ಅಳತೆಯ ಒಂದೇ ಬಾಕ್ಸ್ನಲ್ಲಿ ಉತ್ಖನನ ಮಾಡಲಾಗ್ತಾ ಇದೆ. ತಳಭಾಗದ ಮಣ್ಣು ತೆಗೆಯುವುದನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿ ಗೋಡೆಗಳ ಮಣ್ಣು ತೆರವುಗೊಳಿಸುವ ಕಾರ್ಯ ನಡೀತಾ ಇದೆ. ಆದರೆ ಈಗ ಕಳೆದ 11 ದಿನಗಳಿಂದ ಕೂಲಿ ಕಾರ್ಮಿಕರಿಗೆ ವೇತನ ಆಗಿಲ್ಲ ಎಂಬುದು ಮತ್ತಷ್ಟು ಆಕ್ರೋಶಕ್ಕೆ ಕಾರಣವಾಗಿದೆ.
ಐತಿಹಾಸಿಕ Lakkundi ಗ್ರಾಮದಲ್ಲಿ ಕಳೆದ 11 ದಿನಗಳಿಂದ ಉತ್ಖನನ ಕಾರ್ಯ ನಡೀತಾ ಇದೆ. Gadag ತಾಲೂಕಿನ Lakkundi ಗ್ರಾಮದ ಕೋಟೆ ವೀರಭದ್ರೇಶ್ವರ ದೇವಸ್ಥಾನ ಮುಂಭಾಗದಲ್ಲಿ ಇಲ್ಲಿ ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಏನು ಇವಾಗ ಉತ್ಖನನ ಕಾರ್ಯ ನಡೀತಾ ಇರುವಂಥದ್ದು. ಆದರೆ ಇವಾಗ ಕಳೆದ 11 ದಿನಗಳಿಂದಲೂ ಕೂಡ ಇಲ್ಲಿ ಕೂಲಿ ಕಾರ್ಮಿಕರು ಪ್ರತಿನಿತ್ಯ ಬೆಳಗ್ಗೆ 8ರಿಂದ ಸಂಜೆ 5 ಗಂಟೆವರೆಗೂ ಕೂಡ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಬಿಸಿಲಿನಲ್ಲಿ ಕೂಡ. ಆದರೆ ಈವರೆಗೂ ಕೂಡ ಅವರ ವೇತನ ಆಗಿಲ್ಲ. ಹೀಗಾಗಿ ಕೂಲಿ ಕಾರ್ಮಿಕರು ಕೂಡ ಸಾಕಷ್ಟು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. 374 ರೂಪಾಯಿ ಮಾತ್ರ ನೀಡ್ತಾ ಇದ್ರು, ನಮಗೆ ಹೆಚ್ಚಿನ ವೇತನ ಕೊಡಬೇಕಂತೇಳಿ ಕೂಡ ಈ ಹಿಂದೆನೂ ಕೂಡ ಹೇಳಿದ್ರು. ಆದರೆ ಇವಾಗ 11 ದಿನ ಕಳೆದರೂ ಕೂಡ ಅವರಿಗೆ ವೇತನ ಆಗಿಲ್ಲ. ಇದು ಏನು ಕೂಲಿ ಕಾರ್ಮಿಕರ ಅಸಮಾಧಾನಕ್ಕೆ ಕೂಡ ಕಾರಣವಾಗಿದೆ.
ಬಿಸಿಲು ಧೂಳಿನ ನಡುವೆ ನಿರಂತರವಾಗಿ ದುಡಿದರೂ ಕೂಡ ವೇತನ ಪಾವತಿಗೆ ವಿಳಂಬ ಮಾಡಲಾಗ್ತಾ ಇದೆ. ಹೀಗಾಗಿ ಕಾರ್ಮಿಕರು ತೀವ್ರ ಅಸಮಾಧಾನವನ್ನು ಹೊರಹಾಕ್ತಿದ್ದಾರೆ. ಕಾರ್ಮಿಕರಿಗೆ ತಕ್ಷಣವೇ ವೇತನ ಪಾವತಿಸಬೇಕೆಂದು Lakkundi ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಲಕ್ಕುಂಡೊಳಗೆ ಉತ್ಖನನ ನಡೆದ 11 ದಿವಸ ಆತು.
ಪಾಪ ಬಡ್ರು 11 ದಿನದ ಒಳಗೆ ಇನ್ನೂ ಪಗಾರ ಕೊಟ್ಟಿಲ್ಲ ಅವ್ರಿಗೆ. ಅವ್ರಿಗೆ ಕೊಡೋದು 8 ತಾಸು ದುಡಿತಾರೆ ಅವರು. ಮುಂಜಾನೆ 8 ಗಂಟೆಗೆ ಬಂದು ಸಾಯಂಕಾಲ 5 ಗಂಟೆ ತನಕ ಮಾಡ್ತಾರೆ. ಅವ್ರಿಗೆ 340 360 ಸಾಲಂಗಿಲ್ಲ. ಯಾಕಂದ್ರೆ ಇದು 25 ಲಕ್ಷ ಸ್ಯಾಂಕ್ಷನ್ ಆಗೈತಿ. ಅವ್ರಿಗೆ ಯೋಗ್ಯ ಆಯ್ತಪ್ಪ 1000 ರೂಪಾಯಿ ತನಕ ಕೊಡಕ್ಕೆ ಅಡ್ಡಿಲ್ಲ.
ರಿಪಬ್ಲಿಕ್ ವರದಿ ಬೆನ್ನಲ್ಲೇ ಅಧಿಕಾರಿಗಳು ದೌಡು. republic kannada ವರದಿ ಬೆನ್ನಲ್ಲೇ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ನಾಳೆಯೇ ಉತ್ಖನನದಲ್ಲಿ ಭಾಗಿಯಾದ ಕಾರ್ಮಿಕರಿಗೆ ಸಂಬಳ ನೀಡುವುದಾಗಿ Lakkundi ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತ ಶರಣು ಗೋಗೇರಿ ಭರವಸೆ ನೀಡಿದ್ದಾರೆ.
ಕಾರ್ಮಿಕ ಇಲಾಖೆ ಪ್ರಕಾರ ದಿನಗೂಲಿ ನೌಕರಿಗೆ, ಅನ್ಸ್ಕಿಲ್ಡ್ ಲೇಬರ್ಗೆ 538 ಗ್ರಾಮೀಣ ಪ್ರದೇಶದಲ್ಲಿ ಪಾವತಿಸಬೇಕು ಅಂತ ಇದೆ. ಅದರ ಪ್ರಕಾರ ನಾವು ಗೌರವಪೂರ್ವಕವಾಗಿ ಎಲ್ಲ ಕಾರ್ಮಿಕರಿಗೂ ಸಹಿತವಾಗಿ ವೇತನವನ್ನು ಪಾವತಿಸ್ತೇವೆ.
ಕೊನೆಗೂ ರಿಪಬ್ಲಿಕ್ ಕನ್ನಡದ ವರದಿ ಅಧಿಕಾರಿಗಳ ಕಣ್ತೆರೆಸಿದ್ದು ಕಾರ್ಮಿಕರ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ. ಮಂಜು ಪತ್ತಾರ್, republic Kannada, Gadag.